Harihara ನಗರದಲ್ಲಿ ಶ್ರೀ ಗ್ರಾಮದೇವತೆ ಊರಮ್ಮ ದೇವಿಯ ಜಾತ್ರಾ ಮಹೋತ್ಸವ ಜರುಗಿತು. ಜಾತ್ರಾ ಮಹೋತ್ಸವದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ನಿನ್ನೆ ಮಾಚೇನಹಳ್ಳಿಯ ರೈತ ಬಾಂಧವರು ಬೆಲ್ಲದ ಬಂಡಿ ತಮ್ಮ ಕೃಷಿಗಳಿಗೆ ಬಳಸುವ ಎತ್ತುಗಳನ್ನ ಬಣ್ಣ ಬಣ್ಣಗಳಿಂದ ಅಲಂಕರಿಸಿದ್ರು. ಹರಿಹರ ನಗರದ ಸರಪುರ ರಸ್ತೆಯಿಂದ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಕೂಡ ನಡೆಸಿದ್ರು. ಶಿವಮೊಗ್ಗ ವೃತ್ತದಲ್ಲಿ ಹರಿಹರ ನಗರದ ಸ್ಥಳೀಯ ಕಲಾವಿದರು ನಾಟಕ ಪ್ರದರ್ಶನ ಮಾಡಿದ್ರು. ಈ ಸಂದರ್ಭದಲ್ಲಿ ನಮ್ಮ ವಾಹಿನಿಗೆ ರೈತ ಬಾಂಧವರು ಹಾಗೂ ಊರಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಅಧ್ಯಕ್ಷರಾದ ಮಂಜುನಾಥ್ ಹರನಹಳ್ಳಿ ಮಾತನಾಡಿ ಮಾಹಿತಿ ಹಂಚಿಕೊಂಡರು. ವರದಿ SM Zakir, AB news Kannada, Harihara.
ಐತಿಯಲ್ಪ ನೋಡಿಲ್ಲ ಅನುಕೂಲ. ನಮ್ಮಪ್ಪರಾಗ್ಲಿ, ನಮ್ಮ ಕಾಕನಾರಾಗ್ಲಿ, ನಮ್ಮ ಚಿಕ್ಕದೊಡ್ಡಪ್ಪರುಗಳಾಗ್ಲಿ, ಪಂಚಾಯತಿ ಚೇರ್ಮನ್ನರಾಗ್ಲಿ, ಅಧ್ಯಕ್ಷರಾಗ್ಲಿ ಇದ್ದಿದ್ದ.
ನಿನಗಷ್ಟ ಅಲ್ಲ, ನಿಮ್ಮ ಅಪ್ಪ ಬರ್ಲಿ, ನಿಮ್ಮ ಅಪ್ಪಗ ತೋರ್ಸಕ್ಕೆ.
ಹೌದಾ? ನೆಕ್ಸ್ಟ್ ಟೈಮ್ ಸಿಗ ನೀನು ನೋಡ್ತೀನಿ.
ಯಾರಂತಿಗೆ ಯಾಕ್ರಿ? ನಮ್ಮ ಅಪ್ಪ ಹೋದ್ರೆ ಸಣ್ಣಕ ಗಡಿ ಬಂದನ್ನ ನಾನು ಯಾಮೆ ಕೊಂಡು ಮಾಡಕ್ ಬೇದೈತಲ್ಲ ಅಪ್ಪ. ಹೆಂಗ್ ಬಿಡಿಸ್ಕೊಳ್ಳೋದು? ಹಂಗ ಹೋದ್ರೆ ನಮ್ಮ ಅಪ್ಪ ಬೈತಾನೆ, ಏನ್ ಮಾಡೋದೀಗ? ಬಂತಲ್ಲಿ ನಮ್ ರಾಜ್ಕುಮಾರ, ಅವನಿಗೆ ಹೇಳಿ ಹೆಂಗಾರ ಮಾಡಿ ಬಿಡಿಸ್ಕೊಂತ.
ಬೆಲ್ಲದ ಬಂಡಿ ಉತ್ಸವವನ್ನು ಪ್ರತಿ 3 ವರ್ಷಕ್ಕೊಮ್ಮೆ ಊರಮ್ಮ ದೇವಿಯ ಉತ್ಸವದ ಸಲುವಾಗಿ ರೈತರ ಬಾಂಧವರೆಲ್ಲರೂ ಸೇರಿ ಮಾಡುವಂತದ್ದು. ರೈತರ ಖುಷಿಗೋಸ್ಕರ ಇದನ್ನ ಬಹಳ ವಿಜೃಂಭಣೆಯಿಂದ ಮಾಡ್ತೀವಿ. 3 ವರ್ಷಕ್ಕೆ ಒಂದ್ ಟೈಮ್ ಮಾಡ್ಕೊಡ್ತೀವಿ.
3 ವರ್ಷಕ್ಕೊಮ್ಮೆ ಉತ್ಸವ ಆಗ್ತೈತಿ, ಜಾತ್ರೆ ಆಗ್ತೈತಿ, ವಿಜೃಂಭಣೆಯಿಂದ ನಡೀತೈತಿ. ರೈತರು ವರ್ಷೆಲ್ಲಾ ದುಡ್ದಿರ್ತಾರ, ಅವ್ರು ಖುಷಿ ಪಡ್ಬೇಕು. ಇಂಥ ಜಾತ್ರೆ ಉತ್ಸವಗಳಲ್ಲಿ ತಮ್ಮ ತಮ್ಮ ಎತ್ತುಗಳು, ಅದರಲ್ಲಿ ಹಳ್ಳಿಕಾರ ಎತ್ತುಗಳನ್ನ ಕಟ್ಟಿ ಮೆರವಣಿಗೆ ಮಾಡಿ ಎಂಜಾಯ್ ಪಡ್ತಾರ, ಖುಷಿ ಪಡ್ತಾರ, ಕುಣಿತಾರ. ಆಮೇಲೆ ಬೆಲ್ಲದ ನೀರನ್ನ ಹಂಚ್ತಾರ, ಪಾನಕ ಹಂಚ್ತಾರ. ಏನ ಆಮೇಲೆ ಈಗ ಬಂಡಿ ಏನಾಗುತ್ತೆ, ಎಲ್ಲಾ ರೈತರು ಒಗ್ಗಟ್ಟಾಗಿ ಒಂದು ದೇವಸ್ಥಾನದಿಂದ ಹೊರಟು.
18ರಿಂದ ನಡೆದ ಶ್ರೀ ಗ್ರಾಮದೇವತೆ ಉತ್ಸವ ಊರಮ್ಮ ಜಾತ್ರೆಗೆ ಎಲ್ಲರೂ ಸಹಕರಿಸಿದಂತ ಎಲ್ಲರಿಗೂ ಧನ್ಯವಾದಗಳು.